ಅಷ್ಟೆಲ್ಲ ಕತೆ ಹೇಳೋಕ್ಕಾಗಲ್ಲ ನಾನು.
ಆಯ್ತು sir.
ಪಿಕ್ಚರ್ ಹೆಸರು ಹೇಳಿ.
Nidra Nidradevi next door.
Nidradevi next door Next door.
ನಿದ್ರಾದೇವಿನಾ? Next door.
ಹಾಂ.
Okay, all the best. ಯಾರು ನಮ್ಮ ರಂಗನಾಥ್ ಅವ್ರು ಕರ್ಸಿದ್ದಕ್ಕೆ ಬಂದಿದ್ದೀನಿ ನಾನು. ಇವರು ಹೊಸ್ದಾಗಿ ಫಸ್ಟ್ ಟೈಮ್ ಸಿನಿಮಾ ಇಂಡಸ್ಟ್ರಿಗೆ ಮಾಡೋಕೆ ಬಂದಿದ್ದಾರೆ. ಆಲ್ the best sir, ನಿಮಗೆ ಒಳ್ಳೇದಾಗಲಿ.
Thank you, thank you, thank you sir, thank you.
C A Accountant ಅಂತ ಇವರು.
Chartered accountant Jayaraj.
so ದುಡ್ಡಿದೆ, ತೊಂದರೆ ಇಲ್ಲ. Nidradevi next door. All the all the best, all the best.
ನಿಮ್ಮ blessings ಬೇಕು. Thank you,
ನನ್ನ blessings cinema ಇಂಡಸ್ಟ್ರಿಗೆ ಯಾವಾಗಲೂ ಎಲ್ಲ ವಿಷಯದಲ್ಲೂ ಇರುತ್ತೆ.
Sir tie sir title ನೋಡಿದಾಗ ಏನು ಅನಿಸ್ತು ಸರ್ ಅಂತ?
thank you sir, thank you.
ಒಂದು ರೀತಿ ಡಿಫ್ರೆಂಟ್ ಆಗಿದೆ. ನೀವು ಇಡೋ ಟೈಟಲ್ಗಳು ಕೂಡ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ.
ಟೈಟ್ಲ್ ಗೊತ್ತಾಗಿದೆ ಈಗ ನನಗೆ.
Sir, ನಿಮ್ ಲಕ್ಕಿ ಹ್ಯಾಂಡ್ ಸರ್ ಇದು.
ಸರ್, ನಮ್ಗೆ ಒಳ್ಳೇದಾಗಲಿ, ಬಂದಿದ್ದೀನಿ. ಆಲ್ the best sir, ಎಲ್ಲ ಒಳ್ಳೇದಾಗಲಿ. ಎಲ್ಲಿ ನಮ್ಮ ಹೀರೋ ಎಲ್ಲಿ?
Sir,
all the best. ತಮ್ಮ ಹೆಸರು ಗೊತ್ತಾಗಲಿಲ್ಲ.
Praveer sir.
Praveen, all the best ನಿಮಗೆ. ಹುಡುಗಿಯಲ್ಲಿ?
ಬನ್ನಿ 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 ಬನ್ನಿ.
ಹ್ಞೂ, ಆಲ್ the best ನಿಮಗೆ ರಿಷಿಕಾ ಅವರೇ. ರಿಷಿಕಾನಾ? ಓಕೆ, ರಿಷಿ ಆಯಿತಾ? ಇನ್ನೇನು ಹೇಳ್ಬೇಕು ರಂಗನಾಥ್ ಅವರು? All the best sir. ನಾನೆಲ್ಲ ಫಂಕ್ಷನ್ಗೆ ಹೊರಟಿದ್ದೀನಿ, ಅದರಿಂದ ಅರ್ಜೆಂಟ್ ಇದ್ದೀನಿ ನಾನು. ಅಷ್ಟೆಲ್ಲ ಕತೆ ಹೇಳೋಕ್ಕಾಗಲ್ಲ ನಾನು.
ಆಯ್ತು sir.
ಪಿಕ್ಚರ್ ಹೆಸರು ಹೇಳಿ.
Nidra Nidradevi next door.
Nidradevi next door Next door.
ನಿದ್ರಾದೇವಿನಾ? Next door.
ಹಾಂ.
Okay, all the best. ಯಾರು ನಮ್ಮ ರಂಗನಾಥ್ ಅವ್ರು ಕರ್ಸಿದ್ದಕ್ಕೆ ಬಂದಿದ್ದೀನಿ ನಾನು. ಇವರು ಹೊಸ್ದಾಗಿ ಫಸ್ಟ್ ಟೈಮ್ ಸಿನಿಮಾ ಇಂಡಸ್ಟ್ರಿಗೆ ಮಾಡೋಕೆ ಬಂದಿದ್ದಾರೆ. ಆಲ್ the best sir, ನಿಮಗೆ ಒಳ್ಳೇದಾಗಲಿ.
Thank you, thank you, thank you sir, thank you.
C A Accountant ಅಂತ ಇವರು.
Chartered accountant Jayaraj.
so ದುಡ್ಡಿದೆ, ತೊಂದರೆ ಇಲ್ಲ. Nidradevi next door. All the all the best, all the best.
ನಿಮ್ಮ blessings ಬೇಕು. Thank you,
ನನ್ನ blessings cinema ಇಂಡಸ್ಟ್ರಿಗೆ ಯಾವಾಗಲೂ ಎಲ್ಲ ವಿಷಯದಲ್ಲೂ ಇರುತ್ತೆ.
Sir tie sir title ನೋಡಿದಾಗ ಏನು ಅನಿಸ್ತು ಸರ್ ಅಂತ?
thank you sir, thank you.
ಒಂದು ರೀತಿ ಡಿಫ್ರೆಂಟ್ ಆಗಿದೆ. ನೀವು ಇಡೋ ಟೈಟಲ್ಗಳು ಕೂಡ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ.
ಟೈಟ್ಲ್ ಗೊತ್ತಾಗಿದೆ ಈಗ ನನಗೆ.
Sir, ನಿಮ್ ಲಕ್ಕಿ ಹ್ಯಾಂಡ್ ಸರ್ ಇದು.
ಸರ್, ನಮ್ಗೆ ಒಳ್ಳೇದಾಗಲಿ, ಬಂದಿದ್ದೀನಿ. ಆಲ್ the best sir, ಎಲ್ಲ ಒಳ್ಳೇದಾಗಲಿ. ಎಲ್ಲಿ ನಮ್ಮ ಹೀರೋ ಎಲ್ಲಿ?
Sir,
all the best. ತಮ್ಮ ಹೆಸರು ಗೊತ್ತಾಗಲಿಲ್ಲ.
Praveer sir.
Praveen, all the best ನಿಮಗೆ. ಹುಡುಗಿಯಲ್ಲಿ? ಹ್ಞೂ, ಆಲ್ the best ನಿಮಗೆ ರಿಷಿಕಾ ಅವರೇ. ರಿಷಿಕಾನಾ? ಓಕೆ, ರಿಷಿ ಆಯಿತಾ? ಇನ್ನೇನು ಹೇಳ್ಬೇಕು ರಂಗನಾಥ್ ಅವರು? All the best sir. ನಾನೆಲ್ಲ ಫಂಕ್ಷನ್ಗೆ ಹೊರಟಿದ್ದೀನಿ, ಅದರಿಂದ ಅರ್ಜೆಂಟ್ ಇದ್ದೀನಿ ನಾನು. ಅಷ್ಟೆಲ್ಲ ಕತೆ ಹೇಳೋಕ್ಕಾಗಲ್ಲ ನಾನು.
ಆಯ್ತು sir.
ಪಿಕ್ಚರ್ ಹೆಸರು ಹೇಳಿ.
Nidra Nidradevi next door.
Nidradevi next door Next door.
ನಿದ್ರಾದೇವಿನಾ? Next door.
ಹಾಂ.
Okay, all the best. ಯಾರು ನಮ್ಮ ರಂಗನಾಥ್ ಅವ್ರು ಕರ್ಸಿದ್ದಕ್ಕೆ ಬಂದಿದ್ದೀನಿ ನಾನು. ಇವರು ಹೊಸ್ದಾಗಿ ಫಸ್ಟ್ ಟೈಮ್ ಸಿನಿಮಾ ಇಂಡಸ್ಟ್ರಿಗೆ ಮಾಡೋಕೆ ಬಂದಿದ್ದಾರೆ. ಆಲ್ the best sir, ನಿಮಗೆ ಒಳ್ಳೇದಾಗಲಿ.
Thank you, thank you, thank you sir, thank you.
C A Accountant ಅಂತ ಇವರು.
Chartered accountant Jayaraj.
so ದುಡ್ಡಿದೆ, ತೊಂದರೆ ಇಲ್ಲ. Nidradevi next door. All the all the best, all the best.
ನಿಮ್ಮ blessings ಬೇಕು. Thank you,
ನನ್ನ blessings cinema ಇಂಡಸ್ಟ್ರಿಗೆ ಯಾವಾಗಲೂ ಎಲ್ಲ ವಿಷಯದಲ್ಲೂ ಇರುತ್ತೆ.
Sir tie sir title ನೋಡಿದಾಗ ಏನು ಅನಿಸ್ತು ಸರ್ ಅಂತ?
thank you sir, thank you.
ಒಂದು ರೀತಿ ಡಿಫ್ರೆಂಟ್ ಆಗಿದೆ. ನೀವು ಇಡೋ ಟೈಟಲ್ಗಳು ಕೂಡ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ.
ಟೈಟ್ಲ್ ಗೊತ್ತಾಗಿದೆ ಈಗ ನನಗೆ.
Sir, ನಿಮ್ ಲಕ್ಕಿ ಹ್ಯಾಂಡ್ ಸರ್ ಇದು.
ಸರ್, ನಮ್ಗೆ ಒಳ್ಳೇದಾಗಲಿ, ಬಂದಿದ್ದೀನಿ. ಆಲ್ the best sir, ಎಲ್ಲ ಒಳ್ಳೇದಾಗಲಿ. ಎಲ್ಲಿ ನಮ್ಮ ಹೀರೋ ಎಲ್ಲಿ?
Sir,
all the best. ತಮ್ಮ ಹೆಸರು ಗೊತ್ತಾಗಲಿಲ್ಲ.
Praveer sir.
Praveen, all the best ನಿಮಗೆ. ಹುಡುಗಿಯಲ್ಲಿ?
ಬನ್ನಿ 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 ಬನ್ನಿ.
ಹ್ಞೂ, ಆಲ್ the best ನಿಮಗೆ ರಿಷಿಕಾ ಅವರೇ. ರಿಷಿಕಾನಾ? ಓಕೆ, ರಿಷಿ ಆಯಿತಾ? ಇನ್ನೇನು ಹೇಳ್ಬೇಕು ರಂಗನಾಥ್ ಅವರು? All the best sir. ನಾನೆಲ್ಲ ಫಂಕ್ಷನ್ಗೆ ಹೊರಟಿದ್ದೀನಿ, ಅದರಿಂದ ಅರ್ಜೆಂಟ್ ಇದ್ದೀನಿ ನಾನು.